ಸ್ನೇಹಿತರೆ, ನೀವು ಬೇಗ ಕಾರ್ಯಕ್ರಮ ಶುರು ಮಾಡಿರ್ತೀರಿ, ಮಧ್ಯದಲ್ಲಿ ಬಂದು ಮಾತಾಡಿ ನಾನು ಹೋಗೋದಕ್ಕೆ ಒಂದು ಅರ್ಧ ಗಂಟೆ ಸಿಗುತ್ತೆ ಅಂತ ನಾನು ಯೋಚನೆ ಮಾಡಿದೆ. ನನ್ನನ್ನು ವೇಸ್ಟಾಗಿ ಮುಕ್ಕಾಲು ಗಂಟೆ ಕೂರಿಸ್ಬಿಟ್ರು. ನಾನು 2-3 ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಅದಕ್ಕಾಗಿ ನೇರವಾಗಿ ವಿಚಾರಕ್ಕೆ ಬರ್ತೀನಿ. ನನ್ನ ಮಾತು ತೀಕ್ಷ್ಣವಾಗಿರುತ್ತೆ, ಯಾರು ಬೇಜಾರು ಮಾಡ್ಕೊಂಡ್ರು ಚಿಂತೆ ಇಲ್ಲ. ವಿಷಯ ಅಂತೂ ನನ್ನ ಅನುಭವದ ಮಾತು ಅಷ್ಟೇ. ನಾನು ಯಾವುದನ್ನು ನನ್ನ ಸ್ವ ಇಚ್ಛೆಯಿಂದ ಮಾತಾಡೋಂಥ ಅವಶ್ಯಕತೆ ಇಲ್ಲ. ಬಾಬಾ ಸಾಹೇಬ್ರ ದನಿ ಆಗ್ತಕ್ಕಂಥ ಪ್ರತಿನಿಧಿ ಆಗಿರ್ತಕ್ಕಂಥ ಏಕೈಕ ಜವಾಬ್ದಾರಿತ್ವವಾದಂಥ ವ್ಯಕ್ತಿ ಅಂತ ಅನ್ಕೊಂಡು ನಾನು ನನ್ನ ಕೆಲಸ ಮಾಡ್ತಾ ಇರೋನು. ನಿಮ್ಗಳ ತಿಳುವಳಿಕೆಯಲ್ಲಿ ಇಲ್ಲದೇ ಇರ್ತಕ್ಕಂಥ, ಜವಾಬ್ದಾರಿ ಅರಿದೇ ಇರ್ತಕ್ಕಂಥ, ಸಾಂದರ್ಭಿಕವಾದಂಥ ನಿಮ್ಮ ತನವನ್ನ ನೀವೇ ರೂಢಿಸ್ಕೊಳ್ಳದೆ ಇರ್ತಕ್ಕಂಥ ಹಲವಾರು ವಿಚಾರಗಳು ನನ್ನ ಹತ್ರ ಇದೆ. ಆದ್ರೆ ಅದರಲ್ಲಿ ಕೆಲವು ವಿಚಾರನ ನಿಮ್ಮ ಮುಂದೆ ಹೇಳ್ತೀನಿ. ಶಿವಶಂಕರ್ ಹಲವಾರು ವಿಚಾರಗಳನ್ನ ಮುಂದೆ ನನ್ನ ಹತ್ರ ಬಂದು ವಿವಿಧ ಇಲಾಖೆಗಳ ಬಗ್ಗೆ ಪ್ರಸ್ತಾಪ ಮಾಡ್ತಿರ್ತಾರೆ, ಸಮಸ್ಯೆಗಳ ಬಗ್ಗೆ. ಅದು ವಿಶೇಷವಾಗಿ SC ST ನೌಕರ ಬಂಧುಗಳ ಪದೋನ್ನತಿ ವಿಚಾರ ಯಾವಾಗ ಬಂದ್ರು ಅದೊಂದೇ. ಇಲ್ಲ ಯಾರಿಗೋ ಒಬ್ಬನಿಗೆ ಸೀನಿಯಾರಿಟಿ ವೈಲೇಷನ್ ಆಗಿತ್ತು, ರೋಸ್ಟರ್ ಮೇಂಟೈನ್ ಆಗಿಲ್ಲ, ಬ್ಯಾಕ್ಲಾಗ್ ಫಿಲ್ ಆಗಿಲ್ಲ, ಇಂಥ ವಿಚಾರಗಳನ್ನ ನನ್ನ ಹತ್ರ ತಂದು ಹೇಳೋದು. ಇವರೊಬ್ಬರೇ ಎಲ್ಲ ರಾಜ್ಯಾದ್ಯಂತ ನಿಮ್ಮ ರೀತಿಯ ಸಿಬ್ಬಂದಿ ನೌಕರರುಗಳು ಬಂದು ನನಗೆ ವೈಯಕ್ತಿಕವಾದ ದೂರುಗಳನ್ನು ಕೊಡ್ತಾರೆ. ಶೋಚನೀಯವಾದಂಥ ವಿಚಾರ ಏನಪ್ಪಾ ಅಂತಂದ್ರೆ, ನಾವೆಲ್ಲರೂ ಯಾರು ಈ ದೂರು ಕೊಡ್ತಾ ಇದ್ದಾರೆ ಅಥವಾ ನೀವೆಲ್ಲರೂ ಇಲ್ಲಿ ಕೂತ್ಕೊಂಡು ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು ಇವತ್ತಿನ ಜೂನ್ ತಿಂಗಳಲ್ಲಿ ದಿನಾಚರಣೆ ಮಾಡ್ಕೊಂಡು ಕೂತಿದ್ರಲ್ಲ, ನಾವು ನಮ್ಮನ್ನ ಮೊದಲು ಪ್ರಶ್ನೆ ಮಾಡೋಣ. ಸಾಂವಿಧಾನಿಕ ಹಕ್ಕನ್ನ ಮೊದಲು ನಾವೇ ಅರ್ತ್ಕೊಂಡಿಲ್ಲ ಅಂದಮೇಲೆ ನೀವು ಯಾವತ್ತಿಗೆ ಈ ವಿಚಾರವನ್ನ ಪ್ರಶ್ನೆ ಮಾಡ್ತಾ ಇದ್ದೀರಿ ಅನ್ನುವಂಥ ದಿನದಲ್ಲಿ ನೀವು ಎಷ್ಟು ನಿಧಾನಗತಿಯಲ್ಲಿ ಈ ಪ್ರಶ್ನೆಯನ್ನು ಎತ್ತಿದ್ದೀರಿ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ವಿದ್ಯಾವಂತ, ತಿಳುವಳಿಕಸ್ಥ, ಉದ್ಯೋಗಸ್ಥ ಬಾಬಾ ಸಾಹೇಬರ ಫಲಾನುಭವಿಗಳಾಗಿರ್ತಕ್ಕಂಥ ನೀವು ಈ ಕಾರ್ಯಕ್ರಮ ಮಾಡೋದ್ರ ಬದಲು ಯಾವ್ದಾದ್ರು ಹತ್ತಾರು ಊರುಗಳಲ್ಲಿ SC ST ಜನಾಂಗದ ಜೊತೆಯಲ್ಲಿ ಮಿಳಿತ ಮಾಡಿಕೊಂಡು ಅವ್ರ ಜೊತೆ ಕೂತು ಊಟ ಮಾಡಿ ಕಾರ್ಯಕ್ರಮ ಮಾಡಿ. ನೀವು ಮಾತ್ರ ಪ್ರತ್ಯೇಕವಾಗಿ ಬಾಬಾ ಸಾಹೇಬರು ಅವತ್ತು ಮೊದಲ ಫಲಾನುಭವಿ ತಂಡದ ಬಗ್ಗೆ, ನೌಕರರ ಬಗ್ಗೆ ಹೇಳಿದಂತ ಮಾತು, ನನ್ನ ಏನು ಉದ್ದೇಶ ಇತ್ತು, ಸಂವಿಧಾನನ ನಾನು ನೀಡಿ ನಮ್ಮ ಜನಕ್ಕೆ ರಕ್ಷಣೆ ಮಾಡ್ತಾರೆ, ನಮ್ಮ ಜನಕ್ಕೆ ದಿಕ್ಕನ್ನ ತೋರಿಸ್ತಾರೆ, ವಿದ್ಯಾವಂತ ಸಮುದಾಯ ನನ್ನ ಹೆಜ್ಜೆ ಗುರುತನ್ನ ನನ್ನ ಜನಗಳಿಗೆ ಗುರುತು ಮಾಡಿ ಸಂಘಟನೆ ಮಾಡಿ ಅವ್ರನ್ನ ಮುಂದೆ ಕರ್ಕೊಂಡು ಹೋಗ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ನನ್ನ ನಿಜವಾದಂಥ ಶತ್ರುಗಳು ನನ್ನ ಫಲಾನುಭವಿಗಳು. ಮೊದಲೇ ಮಾತು ಇವತ್ತು ಕೂಡ ಅದೇ ಇದೆ.
ನಿರ್ದಾಕ್ಷಿಣ್ಯವಾಗಿ ಹೇಳ್ತೀನಿ, ನಮ್ಮ ಯಾರೇ ಫಲಾನುಭವಿಗಳು ಅವರು ಚುನಾಯಿತ ಪ್ರತಿನಿಧಿಯಾದ್ರೂ ನಾನು ಇದನ್ನ ನಿರ್ದಾಕ್ಷಿಣ್ಯವಾಗಿ ಹೇಳ್ತೀನಿ. ಅವಕಾಶ ಸಿಕ್ಕಿದ ತಕ್ಷಣ ಹೆಂಡತಿ, ಮಕ್ಕಳು, ಅದರ ನಂತರ ನಾದ್ನಿ, ಬಾಮೈಕ್ಳು, ಅತ್ತೆ, ಮಾವ, ಆಮೇಲೆ ಅಣ್ಣ ತಮ್ಮಂದರು, ಅಪ್ಪ ಅಮ್ಮ, ಊರು, ಈ ಎಲ್ಲ ತಪ್ಪನ್ನ ಮಾಡ್ತಾ ಇರೋರು ನಾವುಗಳೇ. ಬೇರನ್ನ ಮರ್ತಿರೋದ್ರಿಂದ ನಮ್ಮ ಸಂಘಟನೆಯ ಜವಾಬ್ದಾರಿ ಎಲ್ಲರೂ ಮರೆತು ಆಡಂಬರದ ಜವಾಬ್ದಾರಿಯ ಒಂದು ಸಂಘಟನೆ ನಡೀತಾ ಇದೆ. ಇದು ಆಡಂಬರ ಶಿವಶಂಕರ್ ಅವರೇ, ನೀವು ಒದ್ದಾಡ್ತಿರಲ್ಲ, ಯಾತಕ್ಕೆ ಒದ್ದಾಡ್ತೀರಿ? ಏನಕ್ಕೋಸ್ಕರ? ನಿಮ್ಮ ಅಣ್ಣ ಬರೆದಂತ ಪುಸ್ತಕಗಳು ಎಲ್ಲವು, ಆ ನೋವಿನ ಕಥೆಗಳು ಯಾರಿಗರ್ಥ ಅದು? ಇವತ್ತು ಅದಕ್ಕಿಂತ ಶೋಚನೀಯ ಪರಿಸ್ಥಿತಿಗೆ ಹೋಗ್ತಾ ಇದ್ರಿ. ಒಂದು ಶಿಕ್ಷಣ ಇಲಾಖೆಯಲ್ಲಿ ನಾನು ಕೊಟ್ಟಿದ್ದಂತ ಸ್ಟೇನ ತಿರ್ಚಿ ಒಬ್ಬ ಸಚಿವ, ನಮ್ಮ ಸರ್ಕಾರದ ಸಚಿವನೇ ಮುಖ್ಯಮಂತ್ರಿಗಳಿಗೆ ತಪ್ಪು ದಾರಿ ಹೇಳಿ, ತಪ್ಪು ವಿಚಾರವನ್ನು ಹೇಳಿ ಈ ಸದನ ಸಮಿತಿ ಒಂದು ಸ್ಟೇ ಕೊಟ್ಬಿಟ್ಟು ಬಹಳಷ್ಟು ಜನ ರಿಟೈರ್ ಆಗ್ಬಿಡ್ತಾರೆ ಸ್ವಾಮಿ. ಅವ್ರ ಜೀವನದಲ್ಲಿ ಪ್ರಿನ್ಸಿಪಾಲ್ ಅನ್ಸ್ಕೊಂಡು ಅವರು ನಿವೃತ್ತಿ ಹೊಂದ್ಬೋದಿತ್ತು. ಈ ಒಂದು ತಡೆಯಾಜ್ಞೆಯಿಂದ ಅವ್ರಿಗೆಲ್ರಿಗೂ ಅನ್ಯಾಯ ಆಗ್ತದೆ. ಇದನ್ನ ತಾವು ವಿಮೋಚನೆ ಮಾಡ್ಕೊಡ್ಬೇಕು ಅಂತ ಹೋಗಿ ಮುಖ್ಯಮಂತ್ರಿಗಳ ಹತ್ರ ಸೈನ್ ಹಾಕ್ಸ್ಕೊಂಡು ಇವತ್ತು SC ST ಪ್ರಾಂಶುಪಾಲರಿಗೆ ಅರ್ಹತೆ ಇದ್ದಂತ ನೌಕರ ಸಿಬ್ಬಂದಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ನಾನು ಅವತ್ತು ಆ ಮಂತ್ರಿಗೆ ತಾಕೀತ್ ಮಾಡಿ ಹೇಳಿದ್ದೀನಿ. ಶಿವಶಂಕರ್ ಹೋಗಿ ಗಲಾಟೆ ಮಾಡಿಕೊಂಡು ಬಂದಿದ್ದಾರೆ. ನಾನು ಕೇಳ್ತಾ ಇರ್ತಕ್ಕಂಥ ಒಂದು ವಿಚಾರ ಒಂದು ಇಲಾಖೆದಲ್ಲ, ಅರಣ್ಯ ಇಲಾಖೆ ಇರಲಿ, ಪೊಲೀಸ್ ಇಲಾಖೆ ಇರಲಿ, ಈವನ್ ಯೂನಿವರ್ಸಿಟಿಗಳಲ್ಲಿರಲಿ, ಪ್ರತಿಯೊಂದು ಇಲಾಖೆಗಳ ವಿಚಾರವನ್ನು ನಾನು ಎತ್ಕೋತಾ ಇದ್ರೆ, ಅದು ಇರಿಗೇಷನ್ ಇರಲಿ, PWD ಇರಲಿ, ಎಲ್ಲವನ್ನು ವಿಮರ್ಶೆ ಮಾಡ್ತಿರ್ಬೇಕಾದ್ರೆ ಸಪೋರ್ಟಿವ್ ಆಗಿ ಇಡೀ ಕರ್ನಾಟಕದಲ್ಲಿ ಒಬ್ಬ ಶಾಸಕ ಮಿತ್ರ ನನ್ನ ಜೊತೆ ಕೈ ಜೋಡಿಸ್ತಾ ಇಲ್ಲ. ಈ ಮಾಹಿತಿಗಳನ್ನ ಕಲೆ ಹಾಕ್ಬೇಕಾದ್ರೆ ನನ್ನ ಸಮಿತಿಯ ಜವಾಬ್ದಾರಿಯಲ್ಲಿ ಸೆಕ್ರೆಟರಿಯೇಟ್ ಸ್ಟಾಫ್ ಅನ್ನು ಉಪಯೋಗಿಸ್ತಿದ್ದೀನಿ. ಅಧ್ಯಯನ ಮಾಡಿ ಇದನ್ನೆಲ್ಲ ಮಾಹಿತಿ ಪಡಿತಾ ಇದ್ದೀನಿ. ನೀವು ಯಾರು ಕೂಡ ಸಂಘಟಿತರಾಗಿಲ್ಲ. ನಿಮ್ಮೆಲ್ರಿಗೂ ನಾನು ಇವತ್ತು ಬೇರೆ ರೀತಿಯಲ್ಲಿ ಹೊಗಳೋದಕ್ಕೆ ನಾನು ಬಂದಿಲ್ಲ. ನನ್ನನ್ನು ನೀವು ಯಾರು ಏನೇ ತೆಗೆದ್ರು I don't care. ನೋವಿನಿಂದ ಹೇಳ್ತಾ ಇದ್ದೀನಿ. ಕಳೆದ ಬಾರಿ 2013ರಿಂದ 18ರವರೆಗೆ 3 ವರ್ಷ ಸದನ ಸಮಿತಿ ಅಧ್ಯಕ್ಷನಾಗಿದ್ದೆ. ನನ್ನ ಶಿಫಾರಸೆ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಬಜೆಟ್ನ ಮೀಸಲಾತಿ SC STಗೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಿರಬೇಕು ಅನ್ನೋದು ಶಿಫಾರಸು ಕೊಟ್ಟವನು ನಾನು.
ತದನಂತರ ಕಾಮಗಾರಿಗಳಲ್ಲಿ SC STಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಬೇಕು ಅನ್ನೋದನ್ನ ಶಿಫಾರಸು ಮಾಡಿದವನು ನಾನು, ಅದು ಜಾರಿಗೆ ಬಂತು. ಮೂರನೇದಾಗಿ ಗಣಿ ಗುತ್ತಿಗೆಯಲ್ಲಿ, ಅದು ಮರಳಿರ್ಲಿ ಕಲ್ಲು ಗಣಿ ಗುತ್ತಿಗೆಯಲ್ಲಿ, ಯಾಕೆಂದ್ರೆ ಮೇಜರ್ ಮಿನರಲ್ ಸ್ಟೇಟ್ ಅಲ್ಲಿ ಬರಲ್ಲ, ಅದು ಸೆಂಟ್ರಲ್ ಗೌರ್ಮೆಂಟ್ ಬರುತ್ತೆ. ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಬರ್ತಕ್ಕಂಥ ಇದಕ್ಕೆ ಮೀಸಲಾತಿಯನ್ನ ಕಲ್ಪಿಸ್ಕೊಡ್ಬೇಕು ಅನ್ನೋಂಥ ಆದೇಶ ಮಾಡ್ಸೋದಕ್ಕೆ ಶಿಫಾರಸು ಮಾಡಿದವ್ರು ನಾನಾಗಿದೆ. ಕೂಡ ಮೀಸಲಾತಿ ಅನ್ನೋದಿರ್ಲಿಲ್ಲ. ಈ ಮೊದಲನೇ ಹಂತದಲ್ಲಿ ಪ್ರಾಥಮಿಕ ಹಂತಕ್ಕೆ ತಂದು ಇವತ್ತು ಅಪೆಕ್ಸ್ ಬಾಡಿಗಳಿಗೆ ತನಕ ಮೀಸಲಾತಿಯನ್ನ ಕಲ್ಪಿಸೋದಕ್ಕೆ ಈ ಇಷ್ಟು ವಿಚಾರವನ್ನ ಜವಾಬ್ದಾರಿಯುತವಾಗಿ ನಮ್ಮ ಒಂದು ಶಿಫಾರಸುಗಳನ್ನ ಜಾರಿ ಕೊಟ್ಟಂತ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮುಖ್ಯಮಂತ್ರಿ ಅಂದ್ರೆ ಸಿದ್ದರಾಮಯ್ಯನವರು. ನಿಮಗೆ ಯಾವ ಸಂದರ್ಭದಲ್ಲಿ ಸಂಘಟಿತರಾಗಿ ನಿಮ್ಮ ಹಕ್ಕುಗಳನ್ನ ಉಳಿಸ್ಕೋಬೇಕು ಅನ್ನೋದು ಗೊತ್ತಿಲ್ಲ. ನೀವೀಗ ಮಾತಾಡ್ತಾರೆ, ಇಲ್ಲಿ ಕಾರ್ಯಕ್ರಮದ ಒಂದು ವಿಶ್ಲೇಷಣೆ ಮಾಡ್ತಿರ್ತಾರೆ, ಭಾಷಣ ಮಾಡಿದವನು ಪುನಃ ಹೇಳ್ತಿರ್ತಾರೆ, ಭಾಷಣ ಮಾಡೋಕ್ಕೂ ಮೊದಲೇ ಅಂಬೇಡ್ಕರ್ ಹೊಗಳ್ತಿರ್ತಾರೆ. ಅವಶ್ಯಕತೆ ಇದೆಯಾ? ನಮ್ಮ ತಿಳುವಳಿಕೆ ಮಟ್ಟವನ್ನು ಬದಲಾಯಿಸ್ಕೋಬೇಕು. ಸಾಂದರ್ಭಿಕವಾಗಿ ನಮ್ಮ ಮಾತುಗಳಿಗೆ ತೂಕ ಬರಬೇಕು. ಎಲ್ಲಿ ಯಾವ ವೇದಿಕೆಯಲ್ಲಿ ನಮ್ಮ ಮಾತು, ವಿಷಯ ಮತ್ತು ಬೇಡಿಕೆ ಅದರ ಜೊತೆಯಲ್ಲೇ ಅದನ್ನ ಆಚರಣೆಗೆ ತರುವಂತ ಅನಿವಾರ್ಯತೆಯ ವಿಷಯಗಳ ಚರ್ಚೆ ಆಗ್ಬೇಕು. ಆ ರೀತಿಯ ಮನೋಭಾವವನ್ನು ರೂಢಿಸ್ಕೊಳ್ತಾ ಇದ್ರೆ ನಮಗೆ ನ್ಯಾಯ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸಾಕಷ್ಟು ಸಮುದಾಯಗಳು ಸ್ವಾತಂತ್ರ್ಯ ನಂತರ ಈ ಕರ್ನಾಟಕದಲ್ಲೇ ಅವು ಕೂಡ ಮುನ್ನೆಲೆಯಲ್ಲಿ ಇರಲಿಲ್ಲ. ಆದರೆ ಆಯಾ ಉಪಜಾತಿಗಳು ಸಂಘಟಿತರಾದ್ರಿಂದ ಅನಿವಾರ್ಯವಾಗಿ ಇವತ್ತು ಎಲ್ಲವನ್ನೂ ಪಡ್ಕೋತಾ ಇದ್ದಾರೆ. ಬಾಬಾ ಸಾಹೇಬರು ಕೊಟ್ಟಂತ ಹಕ್ಕನ್ನ ಪಡೆದವ್ರು ನಾವು, ಮೀಸಲಾತಿಯಲ್ಲಿ ಬದುಕ್ತವ್ರು ನಾವು, ಇನ್ನೂ ಬದುಕ್ತಾ ಇರೋದು ನಾವೇ. ಆದ್ರೆ ಅವರ ಹಾಕಿಕೊಟ್ಟ ಮಾರ್ಗದಲ್ಲಿ ಒಬ್ಬರೂ ನಾವು ನಡೀತಿಲ್ವಲ್ಲ. ಅರಳಿ ಮರ ತಂದು ಇಲ್ಲಿ ನೀರೆಳೆದ್ವಿ. ಆತ್ಮಸಾಕ್ಷಿ ಹೇಳಿ, ನನ್ನನ್ನು ಸೇರಿದಂತೆ ನಮ್ಮ ಮನೆ ಹತ್ರ ಯಾರು ಅರಳಿ ಮರ ನೆಟ್ಕೊಂಡಿದ್ದಾವ? ಊರುಗಳಲ್ಲಿ ಒಂದೊಂದು ಅರಳಿ ಮರ ನೆಟ್ಟಿದ್ದೀವ. ಹಾಗಾದ್ರೆ ಸಿದ್ಧಾಂತಕ್ಕೆ ವಿರುದ್ಧವಾಗಿ ನಾವು ಹೋಗ್ತಿದೀವಲ್ವಾ? ಬೌದ್ಧ ಸಿದ್ಧಾಂತವನ್ನು ಅಳವಡಿಸ್ಕೋಬೇಕು ಅನ್ನೋದ ಇಲ್ಲಿ ಹಾಡು ಹೇಳ್ತಾ ಇದ್ರು ನಮ್ಮ ಚನ್ನಪಟ್ಟಣ ಸಹೋದರರು. ಪಾಪ ಬಡಿತಿರ್ತಾರೆ, ಕೂಗ್ತಿರ್ತಾರೆ, ನಾವು ಕೇಳ್ತಿರ್ತೀವಿ, ಚಪ್ಪಾಳೆ ಹೊಡಿತಿರ್ತೀವಿ. ಸಿದ್ಧಾಂತಕ್ಕೆ ನಾವ್ಯಾರು ತಲೆ ಬಾಗ್ಲೇ ಇಲ್ಲ. ಬಾಬಾ ಸಾಹೇಬ್ರನ್ನ ಸುಮ್ಮನೆ ಅಷ್ಟಕ್ಕೆ ಸೀಮಿತ ಮಾಡಿಟ್ಟಿದ್ದೀವಿ. ದಯಮಾಡಿ ವಿದ್ಯಾವಂತರಾದಂಥ ನೀವುಗಳು ವಿದ್ಯಾವಂತರಾದ್ರ ಜೊತೆನಲ್ಲಿ ಉದ್ಯೋಗಸ್ಥರಾದ್ರಿ. ನಿಮ್ಮ ರೀತಿಯೇ ವಿದ್ಯಾವಂತರು ಸಾಕಷ್ಟು ಜನ ಉದ್ಯೋಗ ಇಲ್ದೇನೆ ಇದ್ದಾರೆ. ಈಗ ನಮ್ಮ ಫೀಲ್ಡ್ ಆದ್ರೂ ಕಾಂಪಿಟೇಟಿವ್ ಫೀಲ್ಡ್, ನಿಮ್ಮಲ್ಲಿ ಉದ್ಯೋಗದ ವಿಚಾರದಲ್ಲಿ ನಿಮಗ್ ಸಿಗ್ಬೇಕಾದಂತ ಹಕ್ಕು ಇನ್ನೂ ಪೂರ್ಣ ಪ್ರಮಾಣ ನಿಮ್ಗಂತಲ್ಲ, ಈ ಸಮಾಜಕ್ಕೆ ಸಿಗ್ಬೇಕಾದಂತ ಪೂರ್ಣ ಹಕ್ಕು ಸಿಕ್ಕಿಲ್ಲ. That is what backlog. Backlog ಅನ್ನುವಂಥ ಅರ್ಥನ ಅಧಿಕಾರಿಗಳಿಗೆ ತಿಳಿಸಿ ತಿಳಿಸಿ ಸುಸ್ತಾಗೋಗಿದ್ದೀನಿ ನಾನು. ರೋಸ್ಟ್ ಆದ್ರೂ ಬಿಡಿ, ಗೊತ್ತಿದೆ ಎಲ್ರಿಗೂ. What you mean by backlog? Backlog ಇಲ್ಲ ಸರ್. ಸೋಷಿಯಲ್ ವೆಲ್ಫೇರ್ ಇಂದ ರಿಪೋರ್ಟ್ ತರಿಸ್ಕೊಟ್ರು, ಬ್ಯಾಕ್ಲಾಗ್ ಇಲ್ಲ ಸರ್. ಸೋಷಿಯಲ್ ವೆಲ್ಫೇರ್ ಯಾರು ನನಗೆ ಬ್ಯಾಕ್ಲಾಗ್ ಹೇಳಕ್ಕೆ ನನ್ನ ಇಲಾಖೆಗೆ ಅಂತಾನೆ, ಮಾತೃ ಇಲಾಖೆ ಯಾರು ಅಂತ ಅವನಿಗೆ ಅರ್ಥ ಇಲ್ಲ. ಇವೆಲ್ಲ ಪ್ರಶ್ನೆ ಎದ್ದೇಳ್ತಿರ್ಬೇಕಾದ್ರೆ, ವಂಚನೆ ಆಗ್ತಿರ್ಬೇಕಾದ್ರೆ, ಒಕ್ಕರ ದನಿ ನಿಮ್ಮಲ್ಲಿ ಇಲ್ಲ. ನಿಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘಟನೆಯಲ್ಲಿ ನೀವು ಭಿಕ್ಷೆ ಬೇಡ ಅಂತ ಮಾತನಾಡಿದ್ರಿ. ಈಗ ಯಾಕೆ ಭಿಕ್ಷೆ ಬೇಡ್ತೀರಿ? ಆ ಸಂಘಟನೆಯಲ್ಲಿ ಪಾಲ್ಗೊಳ್ಳಲೇಬೇಡಿ. ನಿಮಗೆ ಎಲ್ಲಿ ಮರ್ಯಾದೆ ಇಲ್ಲ, ಗೌರವ ಘನತೆ ಇಲ್ಲ, ಅಲ್ಲಿ ಒಂದ್ ಕ್ಷಣ ನೀವು ನಿಲ್ಬೇಡಿ. ಇದು ಅಂಬೇಡ್ಕರ್ ನುಡಿ, ನಂದಲ್ಲ. ನಿಮಗೆ ಸ್ವಾಭಿಮಾನ ಇಲ್ಲ ಅಂತಂದ್ಮೇಲೆ ಭಿಕ್ಷೆ ಕೇಳಕ್ಕೋಸ್ಕರ ಅಲ್ಲಿ ಮೀಸಲಾತಿ ಕೇಳಕ್ ಹೋಗ್ತಿದ್ರಾ? ನೋಡೋಣ, ಎಲ್ಲಾರು ನೀವು ಇನ್ ಮುಂದೆ ಚುನಾವಣೆನ ಬಹಿಷ್ಕರಿಸಿ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಇಷ್ಟೊಂದು ಒಂದು ಸರ್ಕಾರದಲ್ಲಿ ನೌಕರರಾಗಿರ್ತಕ್ಕಂಥವ್ರಲ್ಲೇ ನಿಮ್ಮನ್ನ ಸಮಾನವಾಗಿ ಕಾಣ್ತಕ್ಕಂಥ ವ್ಯವಸ್ಥೆ ಇಲ್ಲ ಅನ್ನೋದಕ್ಕೆ ನನ್ನ ಮನಸ್ಸಿನ ನೋವಿನ ಮಾತು ಇದು. ನಾನು ಅವ್ರು ಯಾರನ್ನೂ ವೈಯಕ್ತಿಕವಾಗಿ ವಿರೋಧ ಮಾಡಿ ಮಾತಾಡ್ತಾ ಇಲ್ಲ. ಆದ್ರೆ ನೀವು ಇಲ್ಲಿ ಪ್ರಸ್ತಾಪ ಮಾಡಿದಂಥ ವಿಚಾರ, ನೌಕರರ ಚುನಾವಣೆಯಲ್ಲಿ ನಾವು ಯೂನಿವರ್ಸಿಟಿಗಳಲ್ಲಿ ಮೊದಲು ನಡೀತಿತ್ತು, fine arts secretary, joint secretary ಅದಕ್ಕೆ ಮಾತ್ರ ಕೊಡ್ತಿದ್ರು. I am the first person at Bangalore University who got elected. Mister Ramachandra belongs to schedule caste. ಅವನನ್ನ ನಿಲ್ಲಿಸಿ ಬೆಂಗಳೂರು ವಿಶ್ವವಿದ್ಯಾಲಯದ ಪ್ರಥಮ SC ಅಧ್ಯಕ್ಷರನ್ನಾಗಿ ಮಾಡಿದೆ. ನಾವು ಚಾಲೆಂಜಸ್ನ ಎಲ್ಲಿ ಮಾಡಿದ್ದೀನಿ ಅಂತಂದ್ರೆ, ಇವತ್ತು ನಾನು ಕುಳಿತಿರ್ತಕ್ಕಂಥ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪ್ರಥಮ SC ಅಧ್ಯಕ್ಷ ನಾನೇ. ಕೋಆಪರೇಟಿವ್ ಫೀಲ್ಡ್ ಅಲ್ಲಿ ನಾನು ಯಾಕೆ ಇಷ್ಟೊಂದು ಪ್ರಯತ್ನ ಮಾಡಿದೆ ಅಂತಂದ್ರೆ, ನನ್ನ ತಾಲೂಕಿನಿಂದ DCC bank director ಆಗೋದಕ್ಕೆ ಚಾಲೆಂಜ್ ಇತ್ತು, ಆದೆ. ಅಲ್ಲಿಂದ ಅಪೆಕ್ಸ್ ಬ್ಯಾಂಕ್ಗೆ ನೇರವಾಗಿ ಬರ್ತಾ ಇದ್ದೆ. ಒಂದೇ ಓಟ್ನಲ್ಲಿ ನನಗೆ ಷಡ್ಯಂತ್ರ ಮಾಡಿ ಮಾತ್ರವಾದಂತ ಇಬ್ಬರು ನಾಯಕರುಗಳು ನನ್ನನ್ನ ತಡೆದ್ರು. ಚಿಂತೆ ಇಲ್ಲ, ನನ್ನ ಹೋರಾಟನ ಬಿಡಲಿಲ್ಲ. ನಾನು ಆಗ್ಲಿಲ್ಲ ಅಂತಂದ್ರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರತಿನಿಧಿತ್ವ ಪಡೆಯುವಂತ ರೀತಿಯಲ್ಲಿ ಮೀಸಲಾತಿನ ಅದ್ರೊಳಗೆ ಸೇರಿಸ್ಬೇಕು ಅನ್ನೋದಕ್ಕೆ ಸಿಕ್ಕಿದಂತ ಅವಕಾಶದಲ್ಲಿ ಕೊಟ್ಟಿದ್ದೀನಿ ನಾನು. ನಿಮ್ಗಳಿಗೆ ನಾನು ಹೇಳ್ತಾ ಇರೋದು ಇದನ್ನೇ, ಬಾಬಾ ಸಾಹೇಬ್ರನ್ನ ಓದಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಸುಮ್ಮನೆ ಒಂದಿನ ಕೂತ್ಕೊಂಡು ಚಪ್ಪಾಳೆ ಹೊಡೆದ್ಬಿಟ್ಟು ಏನೋ ಒಂದು ತಿಂಡಿ ಹಾಕಿ ತಿನ್ಕೊಂಡು ಹೋಗ್ಬೇಡ್ರಪ್ಪ. ಒಂದು ಸಣ್ಣ ಹೆಜ್ಜೆನಾರು ಅವರ ಹೆಜ್ಜೆ ಗುರುತಿನಲ್ಲಿ ನೀವು ಇಡ್ರಿ. ಸಮುದಾಯಕ್ಕೆ ನಿಮ್ಮ ಕೊಡುಗೆಯನ್ನ ನೀಡಿ.
ರಾಮನಗರ ಜಿಲ್ಲಾ ಕೇಂದ್ರದಲ್ಲಿರ್ತಕ್ಕಂಥ ಸಿಬ್ಬಂದಿ ನೌಕರರು ಎಷ್ಟು ಜನ ಇದ್ದಾರೆ? ಕೈ ಎತ್ತಿ. ರಾಮನಗರ ಜಿಲ್ಲಾ ಕೇಂದ್ರದಲ್ಲಿರೋ ಯಾರಪ್ಪ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಅಲ್ಲಿ? ಏನ್ ಮಾಡ್ತಿದ್ಯಾ? ನಾಳೆ ಸೋಮವಾರ ನನಗೆ ಎಸ್ಟಿಮೇಟ್ ತಗೊಂಬ, ಹಣ ಕೊಡಿಸ್ತೀನಿ ನಾನು. ಗ್ರಾಂಟ್ ಇಲ್ಲ ನಿನ್ಗೆ, ನಿನ್ ಜವಾಬ್ದಾರಿ ಏನು? ಬರೀ ಕಚೇರಿ ಬಂದ್ಬಿಟ್ಟು ಕರ್ಕೊಂಡು ಹೋಗೋದಷ್ಟೇನಾ? ಇದೆ. ಇದಕ್ಕೇನ್ ಬಹಳ ಖರ್ಚಾಗೋಗುತ್ತಾ? ಬದ್ಧತೆ ಇಲ್ಲ ಅನ್ನೋದು ಇಲ್ಲೇ ತೋರಿಸುತ್ತೆ. ಅದ್ರ ಜೊತೆಲಿ ನೀವು ಯಾರು ಇದನ್ನ ನೋಡಕ್ ಇಚ್ಛೆ ಇಲ್ಲ. ಯಾವತ್ತೊಂದ್ ದಿವಸ ಬಂದ್ರೆ ಭವನದಲ್ಲಿ ಕೂತಿದ್ರೆ ಹೋದ್ರಿ. ನಮ್ಮಪ್ಪನ ಬಗ್ಗೆ ನನಗೆ ಗೌರವ ಇಲ್ಲ ಅಂತಂದ್ರೆ ಕಂಡವ್ರು ಬಂದ್ಬಿಟ್ಟು ನಮ್ಮಪ್ಪನ ಗೌರವಿಸ್ತಾರ. ಅಂಬೇಡ್ಕರ್ ಬಗ್ಗೆ ನಿಮ್ಗೆ ಸ್ವಾಭಿಮಾನ ಅನ್ನೋದು ಇದ್ದಿದ್ರೆ ಇಂಥ ವಿಚಾರಗಳನ್ನ ಯಾಕೆ ಹೇಳ್ಸ್ಕೋಬೇಕಾಗಿಲ್ಲ. ಹಳ್ಳಿಗಳಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿ 50% ಬಾಕಿನ ಹೆಚ್ಚಿನ ಮಕ್ಕಳು ಇವತ್ತು ಓದ್ತಾ ಇರೋದು SC STಗಳು. ಅಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ. ಖಾಸಗಿ ಶಾಲೆಗಳ ಪೈಪೋಟಿ ನಡೆದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಬರೆದಿಟ್ಕೊಳ್ಳಿ, ಇನ್ಯಾರು ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ SC STಗಳು ಭಾಗವಹಿಸಕ್ಕಾಗಲ್ಲ. ಸಮಾನ ಶಿಕ್ಷಣ ಸಿಗ್ತಾ ಇಲ್ಲ. ನಿಮ್ಮ ಕೊಡುಗೆ ಏನು? ನಿನ್ನ ಊರಿಗೆ, ನಿನ್ನ ಬೀದಿಗೆ, ನಿಮ್ಮ ಭಾಗಕ್ಕೆ, ನಿನ್ನ ಸಮುದಾಯಕ್ಕೆ ನಿಮ್ಮ ಕೊಡುಗೆ ಏನು? ನಿಮಗ್ ಮಾತ್ರ ಆದ್ರೆ ಆಯ್ತಾ? ಯಾರಿದ್ದಾರೆ ಅಂಬೇಡ್ಕರ್ ಅವರ ಮಕ್ಕಳು ಇವತ್ತು ರಾಜಕಾರಣದಲ್ಲಿ ಅಥವಾ ಅಧಿಕಾರದಲ್ಲಿ, ಅಂತಸ್ತಿನಲ್ಲಿ, ಐಶ್ವರ್ಯದಲ್ಲಿ? ಯಾರು ನಿಮ್ಮ ಹತ್ರ ಪಾಲ್ ಕೇಳ್ತಾ ಇದ್ರೆ ನಮ್ಮಪ್ಪ ನಿಮ್ಗೆ ಎಲ್ಲ ಸವಲತ್ತುಗಳು ಮೊದಲು ಮಾಡಿದ್ರು, ಅದನ್ನ ಇವತ್ತು ತಿರಸ್ಕಾರನೂ ಆಯ್ತು, ಪುನಃ ಇನ್ನೊಂದ್ಸಾರಿ ಮಾಡೋದು ಹೊರಟು. ಯೋಚನೆ ಮಾಡಿ. ದತ್ತಾಂಶಗಳಿಲ್ಲದೆ ಇರ್ತಕ್ಕಂಥ ಯೋಜನೆಗಳಿಂದ ನಮಗೆ ಪಾಲು ಸಿಗ್ತದ, ನ್ಯಾಯ ಸಿಗ್ತದ ಅನ್ನೋಂಥದ್ದು. ಈ ಎಲ್ಲ ಹತ್ತಾರು ವಿಚಾರ ನಾನು ಮಾತಾಡೋಕೆ ಶುರು ಆದ್ರೆ ಒಂದಕ್ಕೊಂದು ಎಳೆ ಎಳ್ಕೊಂಡು ನುಗ್ಬಿಡುತ್ತೆ. ನನ್ನ ಹತ್ರ ಪ್ರವಾಹದ ನೋವಿದೆ, ನೋವಿನ ಪ್ರವಾಹ ಅಂದ್ರೂ ತಪ್ಪಾಗ್ಲಾರ್ದು. ಆದ್ರೆ ಹೇಳಕ್ಕೆ ನಮಗೆ ಬೆನ್ನೆಲುಬಾಗಿ, ನಮಗೆ ಆಶ್ರಯವಾಗಿ ಅಥವಾ ನಮಗೆ ಈ ವಿಚಾರದಲ್ಲಿ ಸಹಕಾರಿಯಾಗಿರ್ತಕ್ಕಂಥವ್ರ ಸಂಖ್ಯೆ ಬಹಳ ಕಡಿಮೆ. ಒಳ ಮೀಸಲಾತಿ ನಡೀತಾ ಇದೆ. ಒಳ ಮೀಸಲಾತಿಯ ವಿಚಾರದಲ್ಲಿ ನಮ್ಮನ್ನ ಒಡೆದು ಆಳ್ತಕ್ಕಂಥ ಒಂದು ಸಂಘಟನೆಗಳು, ಪಕ್ಷಗಳು ಇವತ್ತು ಎದ್ದು ನಿಂತಿದ್ದಾವೆ. ಮುಂದಿನ ದಿನಗಳಲ್ಲಿ ಇನ್ನು ಮುಂದೆ ಅಂಬೇಡ್ಕರ್ ಹೆಸರಿನಲ್ಲಿ ನಾನಾ ಉಪಜಾತಿಗಳು ಇವತ್ತು ಒಡೆದಾಡ್ ಬಡದಾಡುವಂಥ ದಿನ ತಂದಿಡುವಂಥ ವ್ಯವಸ್ಥೆ ನಡೀತಾ ಇದೆ. ಎಚ್ಚರಿಕೆ ಇರಬೇಕಾಗಿರ್ತಕ್ಕಂಥದ್ದು ನಿಮ್ಮ ನಮ್ಮಲ್ಲಿ ತಿಳುವಳಿಕೆ ಬರಬೇಕಾಗಿದ್ದು ನಮ್ಮಗಳಲ್ಲಿ. ಆಂತರಿಕ ಕಿತ್ತಾಟದಿಂದ ಮುಂದೊಂದು ದಿನ ಯಾವ ವರ್ಗದ ಜನ ಬಾಬಾ ಸಾಹೇಬರ ಸಂವಿಧಾನದ ಆಶಯದಲ್ಲಿ ಮೀಸಲಾತಿ ಪಡೆದಿದ್ರೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ನಮ್ಮ ಪಾಲನ್ನು ಪಡ್ಕೊಂಡಿಲ್ವಲ್ಲ, ಇನ್ನು ಮುಂದಾದ್ರೂ ಅದನ್ನು ಪಡ್ಕೊಳ್ಳುವಂಥ ಬಗೆ ಹೇಗೆ? ನಮ್ಮನ್ನ ಭಾಗ ಮಾಡಿದ ತಕ್ಷಣ ನಮ್ಮ ಶಕ್ತಿ ಹೀನ ಆಗ್ತದೆ. ಶಕ್ತಿ ಹೀನ ಆದ್ಮೇಲೆ ಸಂಘಟನೆ ಕ್ಷೀಣ ಆಗೋಗ್ತದೆ. ಇನ್ನು ಸಂವಿಧಾನಕ್ಕೆ, ಸಂವಿಧಾನದ ರಕ್ಷಣೆಗೆ ನಿಲ್ಲೋರಾದ್ರೂ ಯಾರು?
ಅರ್ಥೈಸ್ಕೊಂಡು ವಿದ್ಯಾವಂತ ಉದ್ಯೋಗಸ್ಥ ಬಾಬಾ ಸಾಹೇಬರ ಫಲಾನುಭವಿ ಬಂಧುಗಳು ವಿಚಾರವಂತರಾಗಿ ಸಮಾಜಕ್ಕೆ ಬೆಳಕನ್ನು ಚೆಲ್ತಕ್ಕಂಥ ನಿಜವಾದಂಥ ಕೆಲಸವನ್ನು ಮಾಡಿದ್ರೆ ಅದೇ ನಿಮಗೆ ಬಾಬಾ ಸಾಹೇಬರ ಸೇವೆ ಮಾಡ್ದಂಗೆ ಅನ್ನೋಂಥ ಮಾತನ್ನು ಹೇಳಿ, ಹೆಚ್ಚು ವಿಚಾರಕ್ಕೆ ಮುಂದಿನ ಸಂದರ್ಭದಲ್ಲಿ ನಾನು ವಿಶ್ಲೇಷಣಾತ್ಮಕವಾಗಿ ಮಾತನಾಡ್ತೇನೆ ಅಂತ ಮಾತನ್ನು ಹೇಳಿ, ತಮಗೆಲ್ರಿಗೂ ವಂದಿಸಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ನಮನಗಳನ್ನ ಹೇಳಿ, ಬಾಬಾ ಸಾಹೇಬರು ಹಾಗೂ ಬುದ್ಧ ವಂದನೆಯನ್ನ ಸಲ್ಲಿಸಿ ತಮಗೆಲ್ರಿಗೂ ಶುಭದ ನುಡಿಗಳನ್ನ ಹೇಳಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕನಿಷ್ಠ ಒಂದು ತಿಂಗಳೊಳಗಾರು ಮಾಡಿ, ನಿಮ್ಗೇನು ಕಷ್ಟ?